ಇಷ್ಟು ದಿನ ವೆಕೇಶನ್ ಜಾಲಿಯಾಗಿತ್ತು, ಮತ್ತೆ USಗೆ ಹೋಗೋದಕ್ಕೂ ಒಂಥರ ಆಗ್ತಿದೆ.
ಹೌದಾ?
<laughs> ಹೇ ಬಾಸ್, ನೀವೇನಿಲ್ಲಿ?
ಏ hi,
Surprise, come join us.
Hi.
ಏನ್ ಬಾಸ್, how are you? ಏನ್ ಮಾಡಿದ್ರಿ ಬಾಸ್ ನೀವು? ಇವಳನ್ನ ಪೂರ್ತಿ ಬದಲಾಯಿಸ್ಬಿಟ್ಟಿದ್ದೀರಾ. ನಾನು 2 ಡೇಸ್ ಇಂದ ವಿನುತಾ ಜೊತೆ ಇದ್ದೀನಿ. ಗೋವಿಂದ್ನ ಬಿಟ್ಟು ಬೇರೆ ಏನ್ ಮಾತಾಡ್ತಾನೆ ಇಲ್ಲ. ಗೋವಿಂದ್ ಹಾಗ್ ಮಾಡ್ತಾನೆ, ಹೀಗ್ ಮಾಡ್ತಾನೆ, ಗೋವಿಂದ್ಗೆ ಅದಿಷ್ಟ ಇದಿಷ್ಟ ಅಂತ ಟಾರ್ಚರ್ ಬಾಸ್. ನಾನ್ ವೆಜ್ ಬಿಟ್ಬಿಟ್ಟಿದ್ದಾಳ್ ಬಾಸ್. ವೋಡ್ಕಾ ಕುಡಿಯೋದಿರ್ಲಿ, ಅಟ್ಲೀಸ್ಟ್ ಬ್ರೀಸರ್ನು ಕುಡಿತಿಲ್ಲ. ನಿಮ್ ಮನೇಲಿ ಬೆಳಗ್ಗೆನೆ ಎದ್ದು ತುಳಸಿ ಗಿಡಕ್ಕೆ ಪೂಜೆ ಮಾಡ್ತಾರಂತಲ್ಲ, ಇವಳು ಕೂಡ ಬೆಳಗ್ಗೆನೆ ಎದ್ದು ತುಳಸಿ ಕಟ್ಟೆ ಸುತ್ತಾಡ್ತಾ ಪೂಜೆ ಮಾಡ್ತಾಳೆ. It's unbelievable. ಒಂದ್ 10 ಮಾತು ಮಾತಾಡಿದ್ರೆ 10 ಮಾತು ನಿಮ್ ಬಗ್ಗೆನೆ. ಇದು ನಿಮ್ಗೆ ಇಷ್ಟವಾದ ರೆಸ್ಟೋರೆಂಟ್ ಅಂತೆ, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದಾಳೆ. ಇವಳು ಟಾರ್ಚರ್ನ ತಡ್ಕೊಳಕ್ ಆಗ್ತಿಲ್ಲ ಬಾಸ್. ನನ್ಗಂತೂ ಈಗ್ಲೇ USಗೆ ಹೋಗ್ಬೇಕು ಅನ್ನಿಸ್ತಿದೆ. ಎನಿವೇಸ್, ನೀವು ಮಾತಾಡ್ತಾ ಇರಿ, I catch you later. Okay, bye. Hello.
ನೀನೇನ್ ಸಡನ್ ಆಗಿಲ್ಲಿ?
ಅದು ನಿನ್ನ
Madam, large vodka with orange juice.
No, orange juice without vodka and pure veg burger. ನಿನ್ಗೇನ್ ಬೇಕು? That's it.
Okay ma'am.
ಮತ್ತೆ
ನಾನು ನಿನ್ಗೊಂದು ವಿಷಯ ಹೇಳಬೇಕು.
ಏನದು?
ನಮ್ಮ ಪೇರೆಂಟ್ಸ್ಗೆ ನಮ್ಮ ವಿಷಯ ಹೇಳಿದೆ, ಅವ್ರು ಓಕೆ ಅಂದ್ಬಿಟ್ರು.
ವಾವ್, ನೈಸ್.
ನೆಕ್ಸ್ಟ್ ವೀಕ್ ನಿಮ್ಮ ಪೇರೆಂಟ್ಸ್ ಹತ್ರ ಮಾತಾಡ್ತಾರಂತೆ.
ನಿಜವಾಗ್ಲೂನಾ?
Bye Rishi.
Bye Ishita.
What a surprise! ನೀನ್ ನನಗ್ ಬಾಯ್ ಹೇಳಿದ್ಯಾ? ಅದು ನಗ್ತಾ. We have to celebrate.
ಏ, ಅದೆಲ್ಲ ಏನು ಬೇಡ.
ಅರೆ, ಫಸ್ಟ್ ಟೈಮ್ ನಗ್ನಗ್ತಾ ಮಾತಾಡಿದ್ಯಾ? ಅಟ್ಲೀಸ್ಟ್ ಒಂದ್ ಕಾಫಿನೂ ಕೊಡದೆ ಹೇಗ್ ಕಳಿಸ್ಲಿ? You have to come inside.
ಅಯ್ಯೋ, ಅದೆಲ್ಲ ಏನು ಬೇಡ.
Please come Rishi, please come.
Okay, car park ಮಾಡಿ ಬರ್ತೀನಿ.
Take it.
ಆಗಲೇ ಫೋಟೋಗಳಿಗೆ ಫ್ರೇಮ್ಸ್ ಹಾಕ್ಸಿದ್ದೀರಾ? ಅರೆ, US ಅಲ್ಲಿ ಇಲ್ದಿರೋ ಪ್ಲೇಸ್ಗಳ ಇದೆಲ್ಲ. ನಿನ್ನ ಎಕ್ಸೈಟ್ಮೆಂಟ್ ನೋಡಿದ್ರೆ ಅಮೆರಿಕದಿಂದ ಬಂದಿರೋ ಥರ ಇಲ್ಲ, ಅಹಮದಾಬಾದಿಂದ ಓಡ್ ಬಂದಿರೋ ಥರ ಇದೆ.
ಆದರೆ ನೀವೇನಕ್ಕೆ ಇಷ್ಟೊಂದು ಎಕ್ಸೈಟ್ಮೆಂಟ್ ಆಗ್ತಿದ್ದೀರಾ ಅಂತ ನನಗರ್ಥ ಆಗ್ತಿಲ್ಲ.
ಅರ್ಥ ಆಗೋ ಥರ ಹೇಳ್ಬೇಕು ಅಂದ್ರೆ ನನ್ನ ಚೈಲ್ಡ್ಹುಡ್ ಸ್ಟೋರಿನ ಹೇಳ್ಬೇಕು.
ಚೈಲ್ಡ್ಹುಡ್ ಸ್ಟೋರಿನಾ?
ಹೀಗಾದರೆ ನೀನು ಮ್ಯಾಥಮೆಟಿಕ್ಸ್ ಪಾಸ್ ಆಗ್ತೀಯಾ? ಒಂದು ವೇಳೆ ನೀನು ಫೇಲ್ ಆದರೆ ನನಗೆ ಎಷ್ಟು ಅವಮಾನ?
ಆಗ ಮಹಾದೇವ್ ಬಂದ.
ಮ್ಯಾಥ್ಸ್ ಹೀಗೆ ಹೇಳ್ಕೊಟ್ರೆ ಮಕ್ಳಿಗೆ ತಲೆಗೆ ಹತ್ತಲ್ಲ ಸರ್.
ಪೈಥಾಗರಸ್ ಥಿಯರಿ ಹೇಳ್ಕೊಡೋದಕ್ಕೆ ಅವ್ನು ನನ್ನನ್ನು ಮರ ಹತ್ತಿಸ್ತಾ ಇದ್ದ. ನಾನು ಮ್ಯಾಥ್ಸಲ್ಲಿ ಫೇಲ್ ಆಗ್ತೀನಿ ಅಂತ ಎಲ್ಲರೂ ಅನ್ಕೊಳ್ತಿದ್ರೆ ನನಗೆ ಮ್ಯಾಥ್ಸಲ್ಲಿ 90 ಮಾರ್ಕ್ಸ್ ಬರೋ ಹಾಗೆ ಮಾಡ್ದ. ನಾನು ನನ್ನ ಲೈಫಲ್ಲಿ ಇಷ್ಟು ಹ್ಯಾಪಿಯಾಗಿದ್ದೀನಿ ಅಂದ್ರೆ ಅದು ಅವನಿಂದಾನೆ.
ಹಾಂ, ಅವನ ಹೆಸರು ಏನಂತ ಹೇಳಿದ್ರಿ?
Mahadev. Rishi,
ಹಾಂ
no no, that's mine. 2 years ನಾವಿಬ್ರು ಒಟ್ಟಿಗೆ ಓದಿದ್ವಿ. 9th ಸ್ಟ್ಯಾಂಡರ್ಡಲ್ಲಿ ಮಡಿಕೇರಿ ಬಿಟ್ಟು ನಾವು ಹೈದ್ರಾಬಾದಿಗೆ ಬಂದ್ಬಿಟ್ವಿ. 10thಲ್ಲಿ ಅವನು ಸ್ಟೇಟ್ಗೆ ಫಸ್ಟ್ ಬಂದಿದ್ದ. ಅವನ ಫೋಟೋನ ನಾನು ಪೇಪರಲ್ಲಿ ನೋಡಿ ಎಷ್ಟು ಖುಷಿ ಪಟ್ಟೆ ಗೊತ್ತಾ? PU ಆದ್ಮೇಲೆ ನಾನು US ಅಲ್ಲಿ ಗ್ರಾಜ್ಯುಯೇಷನ್, ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿದೆ. ಅವನಿಗೋಸ್ಕರನೇ ನಾನು ಇಂಡಿಯಾಗೆ ಬಂದು MNCಗೆ ಸೇರಿ ಹೈದ್ರಾಬಾದಲ್ಲಿದ್ದೀನಿ. ಅವನಿಗೋಸ್ಕರ ಫೇಸ್ಬುಕ್, ಲಿಂಕ್ಡ್ಇನ್ ಎಲ್ಲ ಕಡೆ ಹುಡುಕ್ದೆ. ಅವನು ಎಲ್ಲಿದ್ರೂ ಖಂಡಿತವಾಗ್ಲೂ ಒಂದು ದೊಡ್ಡ ಪೊಸಿಷನಲ್ಲೇ ಇರ್ತಾನೆ. ಒಂದ್ ಕಂಪ್ನಿಗೆ CEOನೂ ಆಗಿರ್ಬೋದು, ಇಲ್ಲಾಂದ್ರೆ ಅವನೇ ಒಂದ್ ಕಂಪ್ನಿನ ಸ್ಟಾರ್ಟ್ ಮಾಡಿದ್ರೂ ಮಾಡಿರ್ಬೋದು. ನಿನ್ಗೊಂದ್ ವಿಷಯ ಗೊತ್ತಾ? ನಿನ್ಗೂ ನನ್ ಮಹಾದೇವ್ಗೂ ತುಂಬಾ ಹೋಲಿಕೆ ಇದೆ. ನಿನ್ನ ಅವತ್ತು ಆಫೀಸಲ್ಲಿ ಲಿಫ್ಟಲ್ಲಿ ನೋಡಿದಾಗ ಆಲ್ಮೋಸ್ಟ್ ನನ್ ಮಹಾದೇವ್ ಸಿಕ್ದ ಅಂತ ಖುಷಿ ಪಟ್ಟೆ. ಅದಾದ್ಮೇಲೆ ನಿನ್ನ ಹೆಸರು ರಿಷಿ ಅಂತ, ಕ್ಯಾಬ್ ಡ್ರೈವರ್ ಅಂತ ಗೊತ್ತಾಯ್ತು. ರಿಷಿ, ನನ್ ಮಹಾದೇವ್ನ ಹುಡ್ಕೋದಿಕ್ಕೆ ನೀನ್ ಹೆಲ್ಪ್ ಮಾಡ್ತೀಯಾ? Rishi, can you please help me?
ಹಾಂ ಸರಿ, ನನಗೆ ಟೈಮ್ ಆಗ್ತಿದೆ, ನಾನು ಹೊರಡ್ತೀನಿ.
ರಿಷಿ, ಇದು ಕಂಪ್ಲೀಟ್ಲಿ ನನ್ನ ಪರ್ಸ್ನಲ್ ವಿಷಯ. ನಿನ್ನ ಹತ್ರ ಶೇರ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು. So please keep it as a secret.
ಸರಿ.
ರಿಷಿ, ಏನಾಯ್ತು?
ಏನೂ ಇಲ್ಲ, ನಾನು ಕೂಡ ಸಾಫ್ಟ್ವೇರ್ ಜಾಬ್ ಮಾಡಬೇಕು ಅಂದರೆ ಹೇಗೆ ಅಂತ.
ಚಿಕ್ಕ ವಯಸ್ಸಲ್ಲೇ ಸ್ಟೇಟಿಗೆ ಫಸ್ಟ್ ಬಂದಿದ್ಯಾ? ದಡ್ರೆಲ್ಲ ಸಾಫ್ಟ್ವೇರ್ಲಿದ್ದಾರೆ. ನೀನು SAP ಕಲ್ತ್ಕೋ, ಜಾಬ್ ನಾನು ಕೊಡಿಸ್ತೀನಿ. ಕಮ್.
ನಿನ್ಗೆ ಎಷ್ಟೆಲ್ಲ ಹೇಳಿದ್ದೀನಿ ಮ್ಯಾಥ್ಸಲ್ಲಿ ಔಟ್ ಆಫ್ ಔಟ್ ಬರಬೇಕು ಅಂತ, ಒಂದು ಕ್ವಶನ್ ಕೂಡ ಬಿಡಬಾರ್ದು ಅಂತ ಹೇಳಿಲ್ವಾ?
ನಮ್ಮ ಅಪ್ಪಂಗೆ ನಾನಂದ್ರೆ ಇಷ್ಟ ಇಲ್ವಾ? ಯಾವಾಗಲೂ ಬೈತಾನೆ ಇರ್ತಾರಲ್ಲ.
ಸಂಜು ಓದ್ಕೊಳ್ಳೋ ಅಂದ್ರೆ ಮಲ್ಕೊಂಡಿದ್ದಾನೆ.
ಈಗಿಷ್ಟು ಕಷ್ಟಪಡೋ ಬದಲು ಆವಾಗಲೇ ನೀನಂದ್ರೆ ಇಷ್ಟ ಅಂತ ಅವ್ನಿಗೆ ಹೇಳ್ಬೇಕಿತ್ತಲ್ವಾ?
ಹುಡುಗಿರು ನಾಚಿಕೆ ಬಿಟ್ಟು ಹೇಗೆ ಹೇಳ್ತಾರೆ? ಆಗ್ಲೇ ಇಂಡೈರೆಕ್ಟಾಗಿ ನಾಚಿಕೆ ಬಿಟ್ಟು ಒಂದೆರಡು ಸಲ ಹೇಳಿದ್ದೆ.
ಏನು ಹೇಳಿದ್ರಾ?
ಒಂದ್ಸಲ ಮ್ಯಾಥ್ಸಲ್ಲಿ ಡೌಟ್ ಇದೆ ಅಂತ 143 divided by 7 is equal to -143 divided by -7 ಅಲ್ವಾ ಅಂತ ಹೇಳ್ದೆ.
ಹಾಂ, ಹೌದು, ಕರೆಕ್ಟ್ ಅಂದಿರ್ತೀನಿ.
ಆ
ಅಂದರೆ ಅವನು ಹೇಳಿರ್ತಾನೆ. ಹಾಂ,
ವೇಸ್ಟ್ ಫೆಲೋ, ಮ್ಯಾಥ್ಸಲ್ಲಿ ಡೌಟ್ ಕೇಳ್ದೆ ಅಂತ ಅನ್ಕೊಂಡ. 143 ಅಂದ್ರೆ I love you, Ishita ಅನ್ನೋ ಲೆಟರ್ 7. I love you ಅಂತ ಇಶಿತಾ ಹೇಳಿದ್ರೆ ಅವನು I love you ಅಂತ ಹೇಳ್ತಾನೆ ಅಂತ ಅನ್ಕೊಂಡೆ. ಅರ್ಥ ಆಯ್ತಾ?
ಆವಾಗಲೇ ನೀನು ಮ್ಯಾಥ್ಸಲ್ಲಿ ವೀಕ್ ಇದೆ ಹೊರತು ಬುದ್ಧಿವಂತಿಕೆ ಅಲ್ಲ.
ನಿನ್ ಟ್ಯಾಕ್ಸಿ ಬುದ್ಧಿವಂತಿಕೆಗೆಲ್ಲ ಇದು ಅರ್ಥ ಆಗಲ್ಲ ಬಿಡು. ಇಲ್ಲಿ ಸೈಡಲ್ಲಿ ನಿಲ್ಸು. ಈ ಅಡ್ರೆಸ್ಸಲ್ಲಿ ಅವ್ರು ಇದಾರೋ ಇಲ್ವೋ ಅಂತ ಕೇಳಿ ನೋಡ್ತೀನಿ.
ಓಕೆ. ಇಂಡೈರೆಕ್ಟಾಗಿ ಮ್ಯಾಥ್ಸ್ ಇಕ್ವೇಶನ್ ಇಕ್ಕೊಂಡು I love you ಹೇಳಿದ್ಯಾ? ಡೈರೆಕ್ಟಾಗಿ ಯಾವಾಗ ಹೇಳಿದ್ಯಾ?
ಅವ್ನ್ 7th ಸ್ಟ್ಯಾಂಡರ್ಡಲ್ಲಿ ಇಡೀ ಡಿಸ್ಟ್ರಿಕ್ಟಿಗೆ ಫಸ್ಟ್ ಬಂದಾಗ ಎಲ್ಲರೂ ಅವನಿಗೆ ಬೊಕ್ಕಿ ಕೊಟ್ರು. ನಾನು ಚಾಕ್ಲೇಟ್ ಕೊಟ್ಟು ಗ್ರೀಟಿಂಗ್ ಕಾರ್ಡಲ್ಲಿ ಲವ್ ಲೆಟರ್ ಇಟ್ಟು ಕೊಟ್ಟಿದ್ದೆ. ಅದಕ್ಕೆ ಅವನಿಂದ ಯಾವ ರಿಪ್ಲೈನೂ ಬರಲಿಲ್ಲ. ಅಟ್ಲೀಸ್ಟ್ ಅವನೊಂದು ನೋಡಿದ್ನೋ ಇಲ್ವೋ, ಅವನಿಗಿಷ್ಟ ಇದೆಯೋ ಇಲ್ವೋ ಏನೂ ಗೊತ್ತಾಗ್ಲಿಲ್ಲ.
May come in, Priya?
Hey, please come, Mister Bharat. Have your seat. Feel comfortable, Bharat. Yeah, please have it. ನಿಮಗೋಸ್ಕರನೇ ತರಿಸಿರೋದು.
Over action. ಬಲಿ ಕೊಡೋಕೆ ಮುಂಚೆ ಕುರಿನ ಮೇಯಿಸ್ದಂಗಿದೆ.
ನಾನು ನಿಮಗೆ ಜಾಸ್ತಿ ಪ್ರಾಜೆಕ್ಟ್ ಕೊಟ್ಟಿದ್ದೀನಿ.
Yeah, thank you.
ಆದರೆ ಎಲ್ಲದರಲ್ಲೂ ನಿಮಗೆ ನೆಗೆಟಿವ್ ಫೀಡ್ಬ್ಯಾಕೇ ಬಂದಿದೆ.
ದೇವ್ರೇ.
ಇನ್ಮೇಲೆ ನಾನು ನಿಮಗೆ ಪ್ರಾಜೆಕ್ಟ್ಸ್ ಕೊಡೋಕ್ಕಾಗಲ್ಲ. ಒಂದು ವೇಳೆ ಯಾರಾದರೂ ಪ್ರಾಜೆಕ್ಟ್ ಮ್ಯಾನೇಜರ್ಸ್ ನಿಮ್ಮನ್ನ ಒಪ್ಕೊಂಡ್ರೆ ಓಕೆ, ಇಲ್ಲ ಅಂದರೆ ವಿತೌಟ್ ಎನಿ ನೋಟಿಸ್ ಪೀರಿಯಡ್ ಕಂಪನಿಯಿಂದ ತೆಗೆದ್ಬಿಡ್ತೀವಿ. So you can leave now.
One more chance.
Please.
ಅಪ್ಪ, ಅರ್ಜೆಂಟಾಗಿ ನನಗೆ ಒಂದು 10,000 ಬೇಕಾಗಿತ್ತು.
ಇಷ್ಟು ಬೇಗ 10,000 ಹೊಂಚೋದು ಕಷ್ಟ ಆಗುತ್ತಪ್ಪ. ಒಂದ್ ವಾರ ಟೈಮ್ ಕೊಟ್ರೆ ಕೊಡ್ತೀನಪ್ಪ.
ಆದರೆ ಅಪ್ಪ.
ಇಡ್ತೀನಪ್ಪ.
ಛೇ! ಟಿಲುಬೈ, 5 ಗ್ರಾಮ್ಸ್ ಮೆತ್ ಬೇಕು ಟಿಲುಬೈ.
30,000 ಆಗುತ್ತೆ.
30,000? ಟಿಲುಬೈ, ಸ್ಯಾಲ್ರಿ ಬಂದ ತಕ್ಷಣ ಕೊಟ್ಬಿಡ್ತೀನಿ.
ಸ್ಯಾಲ್ರಿ ಬಂದ್ಮೇಲೆ ಇಸ್ಕೋ.
ಟಿಲುಬೈ, ಟಿಲುಬೈ, please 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 ಟಿಲುಬೈ.
ನಿನಗೆ ಗೊತ್ತಲ್ಲ ಈ ಬಿಸ್ನೆಸ್ ಸಾಲ ಇಲ್ಲ ಅಂತ.
ಗೊತ್ತು ಟಿಲುಬೈ, ಆದರೆ ಪ್ಲೀಸ್ ನೀವೇ ಏನಾದರೂ ಮಾಡಬೇಕು ಟಿಲುಬೈ.
ಹಾಗಾದ್ರೆ ಒಂದು ಕೆಲಸ ಮಾಡು, ನನ್ನ ಹತ್ರ 100 ಗ್ರಾಮ್ ಮಾಲ್ ಇದೆ, ಅದನ್ನು ತೊಗೊಂಡೋಗಿ ಓಲ್ಡ್ ಸಿಟಿಲಿ ಕೊಟ್ಬಿಟ್ಟು ನಿನ್ನ ಮಾಲ್ ನೀನು ತೊಗೊಂಡೋಗು.
ಟಿಲುಬೈ, ಡ್ರಗ್ಸ್ ತೊಗೊಂಡೋಗ್ಬೇಕಾ ಟಿಲುಬೈ? ಆದರೆ ಡ್ರಗ್ಸ್ ಟ್ರಾಫಿಕಿಂಗ್ ದೊಡ್ಡ ಕೇಸ್ ಆಗುತ್ತೆ ಟಿಲುಬೈ.
ಈ ಸಾಫ್ಟ್ವೇರ್ ಟ್ಯಾಗ್ ಇದ್ರೆ ನೀನು ಯಾರೂ ನಿಲ್ಸಲ್ಲ.
ಟಿಲುಬೈ, ರಿಸ್ಕ್ ಅನಿಸ್ತಿದೆ ಟಿಲುಬೈ, ಪ್ಲೀಸ್ ಟಿಲುಬೈ.
ನನಗೂ ನಿನ್ನ ನಂಬಿ ಮಾಲ್ ಕೊಡೋದು ರಿಸ್ಕ್ ಅನಿಸ್ತಾ ಇದೆ. ಬಾಯ್.
ಟಿಲುಬೈ, ನಾನು ಕೊಟ್ಬಿಡ್ತೀನಿ, ನೀವು ಕೊಡಿ, ನಾನು ಕೊಟ್ಟು ಬರ್ತೀನಿ.
ಇದು ನಿನಗೆ, ಇದು ನೀನು ತಲುಪಿಸ್ಬೇಕಾದವ್ರಿಗೆ.
ಓಕೆ.
ಅಡ್ರೆಸ್ಸು ಲೊಕೇಶನ್ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತೀನಿ.
ಸರಿ.
ಓಕೆ.
ಸರಿ.
ಕರೀಂ.